Hi, welcome back to Halli Jeevana YouTube channel. ಇವತ್ತು ಹೊಲಕ್ಕೆ ಬಂದೇವ್ರಿ, ಹಂಗೆ ಎಲ್ಲ ಹಿತ್ಲಾಗ ಇದ್ವಲ್ಲ ಅದಕ್ಕೆ ಬಂದೀವಿ. ನೋಡ್ರಿ ಹೆಂಗಾಗೈತಿ ಗೊಂಜಾಳ. ನಿಮ್ಗೆ ಇಟ್ಟ ಇದ್ದಾಗಿಂದ video ಮಾಡತ್ತೇನೆ ನಾನು. ಎಷ್ಟು ಉದ್ದಾಗೈತ್ರಿ. ಮತ್ತು ಮೊನ್ನೆರ ಎಣ್ಣೆ ಹೊಡೆದೇವ್ರಿ ಇದಕ್ಕೆ. ಈಗೇನೋ ಮತ್ತೆ ಎಣ್ಣೆ ಹೊಡಿಬೇಕಂತ. ಮೊನ್ನೆ ಹುಲ್ಲಿಗೆ ಎಣ್ಣೆ ಹೊಡೆದೇವಿ, ಈಗೇನೋ ಮತ್ತೆ ಹುಳ ತಿನ್ನತ್ತಾವಂತ್ರಿ. ನೋಡ್ರಿ ಗೊಂಜಾಳ ಹೆಂಗಾಗೈತಿ. ಗೊಂಜಾಳ ಮಸ್ತ್ ಐತ್ರಿ, ಆದ್ರೆ ಹುಳ ತಿನ್ನತೈತಿ ಈಗ. ಅದಕ್ಕೇನೋ ಎಣ್ಣೆ ಹೊಡಿಬೇಕಂತ್ರಿ ಮತ್ತೆ. ಅದಕ್ಕೆ ಮತ್ತೆ 5,000 ರೂಪಾಯಿ ರೀ. ಮೊನ್ನೆರ 5,000 ರೂಪಾಯಿ ಕಟ್ಟೇವಿ ಆ ಎಣ್ಣೆ ತಂದು ಹೊಡೆದಿದ್ದಕ್ಕೆ. ಅದಕ್ಕೂ ಏನು ಹುಲ್ಲು ಇದಾಗಿಲ್ಲ ರೀ ಅಷ್ಟೇ. ಮತ್ತೆ ಈಗ ಎಣ್ಣೆ ಹೊಡಿಬೇಕ್ರಿ ಇದಕ್ಕೆ ಹುಳಕ್ಕೆ. ಅದಕ್ಕೊಂದು 5,000 ರೂಪಾಯಿ ಅಂತಾರೆ. ರೈತರ ಬಾಳೆ ಹೆಂಗೈತೆ ನೋಡ್ರಿ. ಇಷ್ಟೆಲ್ಲ ರೊಕ್ಕ ಹಾಕಿ ಇಷ್ಟೆಲ್ಲ ಮಾಡಿರ್ತದೆ ರೀ, ಆದ್ರೆ ಲಾಸ್ಟಿಗೆ ಅದು ಪೀಕ್ ಬಂದಾಗ ರೊಕ್ಕ ಹೆಂಗಿರ್ತದೆ ಅಂತ ಗೊತ್ತಿಲ್ಲ ರೀ ರೇಟ್. ಈಗ ನಾವು ಗೊಂಜಾಳಕ್ಕೆ ಗೊಂಜಾಳ ರೊಟ್ಟಿ ಏನಾಕತ್ತಂತ ಗೊತ್ತಿಲ್ಲ. ಹಂಗೆ ಸುಮ್ಮನೆ ಎಲ್ಲರೂ ಮಾಡ್ತಾರೆ ಮಾಡ್ತೀವಿ ನಾವು ಹೊಲ, ನಮ್ಮದು ಹೊಲ ಐತಂತ. ಅದೇನು ಭಾಳ ಏನು ಲಾಭ ಆಗೋದಿಲ್ಲ ರೀ. ಹಂಗೆ ರೀ ಒಟ್ಟು ಮಾಡ್ಕೊಂತ ಹೋಗೋದು. ನೋಡ್ರಿ ಇದು ಗೊಂಜಾಳ ಆಕಾರ ನೋಡ್ರಿ. ಹಿಂಗಾದ್ರೆ ರೈತರ ಬಾಳೆ ಏನಂತ ಗೊತ್ತಿಲ್ಲ ರೀ. ಒಟ್ಟು ನಡ್ಯಾತತ್ರಿ ಎಲ್ಲಾರ್ದು ಹೆಂಗೆ ನಡೀತದೆ ಹಂಗೆ. ರೈತರ ಜೀವನ ಭಾಳ ಕಷ್ಟ ಐತ್ರಿ. ಬಿಸ್ಲಾಗ ಹಗಲಿ ಬೆಳತನಕ ದುಡಿದು ನೀರು ಹಚ್ಚಿ ಮಾಡಿದ್ರೂ ಇಷ್ಟ ಐತ್ರಿ. ಈಗ ಹಗಲಿ ಬೆಳತನಕ ನೀರು ಹಸಾತಾರೆ ಇದಕ್ಕೆ. ರಾತ್ರಿ 3 ಗಂಟೆಗೆ ನೀರು ಬರ್ತಾವೆ, ಆವಾಗೂ ಬಂದು ಪೈಪ್ ಹಚ್ತಾರೆ ರೀ. ಮುಂಜಾನೆ 10ರಿಂದ 2 ಗಂಟೆ ಮಟ್ಟ ಹಿಂಗೆ ಬರ್ತಾರೆ ನೀರು, ರಾತ್ರಿ ಹಗಲಿ ಅಷ್ಟು ಹಚ್ತೀವಿ. ಅಂದ್ರೆ ಗೊಂಜಾಳ ಏನು ಮಸ್ತ್ ಐತ್ರಿ. ಗೊಂಜಾಳ ಎರಡು ಮಾತಿಲ್ಲ, ಮಸ್ತ್ ಐತಿ. ಆದ್ರೆ ಏನು ಹುಳ ತಿನ್ನತ್ತಾರೆ ಈಗ. ನಾಳೆ ನಾಡ್ದ್ರೆ ಎಣ್ಣೆ ಹೊಡಿತಾರೆ ಅನ್ನತ್ತಾರೆ. ನೋಡ್ಬೇಕ್ರಿ ಏನಕ್ಕತ್ತಂತಂದು. ನೋಡ್ರಿ ಗೊಂಜಾಳ ಅಲ್ಲಿ ಗಿಡ ಕಾಣತ್ತಂದ್ರೆ ಗಿಡದ ತೆಳಗು ನಮ್ದು ಐತ್ರಿ. ಅಲ್ಲಿ ಒಂದು ಸಲ ಮಾಡಿಲ್ಲ ಅನ್ಕೊಂತ video ಅಲ್ಲಿ ಮಾಡ್ತೇನೆ ರೀ. ಆದ್ರೆ ಇದ್ರಾಗ ದಾಟಿ ನನ್ನ ಮಗನ ಕರ್ಕೊಂಡು ಹೋಗಕ್ಕೆ ಆಗೋದಿಲ್ಲ ರೀ. ಹಾಗಾಗಿ ನಾ video ಮಾಡೋಕೆ ಹೋಗಿಲ್ಲ ರೀ ಅದಕ್ಕೆ. ಇಲ್ಲಿ ಮಟ್ಟ ಅಷ್ಟೇ. ಇಲ್ಲೇ ಬಂದು ಕೊತ್ತಂಬರಿ ನಮ್ಮ ಮೂಲಂಗಿ ಹರ್ಕೊಂಡು ಮನೆಗೆ ಹೋಗ್ಬಿಡ್ತೇವೆ ರೀ. ಈಗ ಮತ್ತೆ ಹೀರಿಕಾಯಿ ಅದು ಹಾಕ್ಯವ್ರಿ. ಅವನು ಸಣ್ಣ ಸಣ್ಣ ಬಳ್ಳಿದಾರ ಹೀರಿಕಾಯಿ ಸೌತೆಕಾಯಿ. ನೋಡ್ರಿ ಹೀರಿಕಾಯಿ ಬಳ್ಳಿ ಎಷ್ಟೈತ್ರಿ. ಇನ್ನೂ ಆಗ್ಬೇಕ್ರಿ ಅದೇ ಹೀರಿಕಾಯಿ ಬಳ್ಳಿ ದೊಡ್ಡದಾಗ್ಬೇಕು. ಇಲ್ಲೇ ಇಲ್ಲೇ ಸೌತೆಕಾಯಿನೂ ಹಾಕ್ಯಾವ್ರಿ. ಹುಡ್ಕ್ಯಾಡ್ಬೇಕ್ರಿ ನಾನು. ಅಲ್ಲೊಂದು ಇಲ್ಲೊಂದು ಹಾಕ್ಯಾವಿ. ಬಳ್ಳಿ ಹಬ್ದ ಅಲ್ಲ, ಆಜು ಬಾಜು ಆಗ್ಬಾರ್ದಂತ. ಗೊಂಜಾಳ ಎಲ್ಲಿ ಹುಟ್ಟಿರೋದಲ್ಲ, ಎಲ್ಲಿ ಅಳಕಾಗಿರ್ತದಲ್ಲ, ಅಲ್ಲಿ ಒಂದೊಂದೊಂದು ಒಗ್ದೇವ್ರಿ. ಅಲ್ಲಿ ಹೀರಿಕಾಯಿ ಹಾಕೇವಿ, ಇಲ್ಲೊಂದು ಎಲ್ಲೇ ಸೌತೆಕಾಯಿ ಬಳ್ಳಿ ಹಾಕ್ಯಾರ ರೀ. ಬಟ್ ಅಲ್ಲೆಲ್ಲ ಮನೆಗೆ ಆಗೋಂಗೆ ಕ್ಯಾಪಲ್ಲೆ ಮಾಡ್ಕೋತೇವೆ ರೀ ಇಲ್ಲೇ ಹೊಲ್ದಾಗ. ನಮಗೆ ಧಾರವಾಡಕ್ಕೆ ಅಪರೂಪ ರೀ ಹೋಗೋದು. ಹಾಗಾಗಿ ಇಲ್ಲೇ ಹಿತ್ಲಾಗ ಎಲ್ಲ ಕ್ಯಾಪಲ್ಲೆ ಮಾಡ್ಕೋತೇವೆ ರೀ ನಾವು. ಇದು ಇಲ್ಲೇ ಐತ್ರಿ, ಇಲ್ಲೇ ಐತಿ. ಇಲ್ಲಿ ಸೌತೆಕಾಯಿ ಬಳ್ಳಿ ಐತಿ ನೋಡ್ರಿ, ಸಾರಿ ಹೀರಿಕಾಯಿ ಬಳ್ಳಿ ನೋಡ್ರಿ ಎಷ್ಟು ದೊಡ್ಡದಾಗೈತಿ ಇದು. ಏನು ಇನ್ನೊಂದು ತಿಂಗಳು 1.5 ತಿಂಗ್ಳು ಹೋಗ್ಬೋದ್ರಿ ಅಷ್ಟೇ ಕಾಯಕ್ಕವು.
ನೋಡ್ರಿ ಇಲ್ಲಿಂಗ ಹಿಂಗೆ ಇಲ್ಲೇನಿಲ್ಲ ರೀ, ಇತ್ತಾಗಿನ ಗೊಂಜಾಳ ಅಷ್ಟೇ. ಇತ್ತಾಗ ಮುಂದೆ ಹಾಕ್ಯಾರ, ಅಲ್ಲೊಂದಿಲ್ಲ ಅಳಕಾದಲ್ಲ ಅಳಕಾದಲ್ಲ ಗೊಂಜಾಳ. ನಮ್ಮ ಗೊಂಜಾಳ ಬರ್ತೈತೆ ರೀ, ಇನ್ನೇನು ಭಾಳ ಇಲ್ಲ. ಭಾಳ ಇಲ್ಲಂದ್ರೆ ಇನ್ನೂ ಒಂದು 1.5 ತಿಂಗಳು, 1.5 ತಿಂಗಳ ಮಟ್ಟ ಎಷ್ಟು ಕಷ್ಟಪಟ್ಟು ನೀರು ಗೀರು ಎಲ್ಲ ಹಾಸ್ಬೇಕು ರೀ ಇವಕ್ಕೆ. 1.5 ತಿಂಗಳು ಆದಮೇಲೆ ಗೊಂಜಾಳ ಆದಮೇಲೆ ಒಂದು ಸ್ವಲ್ಪ ಹಗರ್ ರೀ. ಅಂದ್ರೆ ಗೊಂಜಾಳ ತಿನ್ನಾಕೆಲ್ಲ ಬಂದು ಇದೆಲ್ಲ ಹಚ್ಚಗೆ ಇದೆಲ್ಲ ಮೇವು ಆಕತ್ತಲ್ಲ ರೀ, ಫುಲ್ ಒಣಗಿ ಅವಾಗ ನೀರು ಹಾಸೋದು ಕೈ ಬಿಡ್ತಾರೆ ರೀ. ಅಲ್ಲಿ ಮಟ್ಟ ನಮ್ಮ ಮನ್ಯಾನ ಗಂಡು ಮಕ್ಳಿಗೆ ಭಾಳ ಇದಾಕೈತೆ ರೀ. ಹಗಲು ನಿದ್ದಿಲ್ಲಂಗೆ ಹಾಸ್ಬೇಕು ರೀ ಬಂದು. ಹೈ ನೀರು ಬಿಡ್ತಾರೆ ರೀ. ಈಗ ಇಷ್ಟು ದೊಡ್ಡದಾದ್ಮೇಲೆ ನಾಜಲ್ ಹಚ್ಚಕ್ಕೆ ಬರೋದಿಲ್ಲ, ಹೈ ನೀರು ಬಿಡ್ತಾರೆ ರೀ. ಹೈ ನೀರು ಬಿಡೋದಂದ್ರೆ ಭಾಳ ತ್ರಾಸು ರೀ. ನಿಂತು ನೋಡಬೇಕಾ ರೀ ಅದನ್ನು. ರಾತ್ರಿ 3 ತಾಸು ಬಿಡ್ತಾರೆ, ಹಗಲಿಗೆ 3 ತಾಸು ಬಿಡ್ತಾರೆ. ಅಷ್ಟ್ರಾಗ ಹಾಸ್ಕೋಬೇಕು ರೀ. ನಮ್ಮ ಬಾಳೆ ಏನಿದ್ರೆ ಅಷ್ಟ್ರಾಗ ಮಾಡ್ಕೋಬೇಕು ನಾವು. ಹಾಗಾಗಿ ಬಂದು ನಿಂತು ಇದು ಮಾಡ್ತಾರೆ ರೀ. ದೇವ್ರ ಪುಣ್ಯದಿಂದ ಒಟ್ಟು ಗೊಂಜಾಳ ಚಲೋ ಐತ್ರಿ. ಹಂಗೆ ಚೆಂದಾಗಿ ಬಂದ್ರೆ ಸಾಕು ರೀ ಗೊಂಜಾಳ. ನೋಡಿರಿ ಭಾಳ ಹಾಳಾಗೈತೆ ರೀ. ಎಣ್ಣೆ ಹೊಡಿಬೇಕು ರೀ ಆದಷ್ಟು ಲಗ್ನ. ನಾಳೆ ನಾಡ್ದು ಹೊಡಿತೇನೆ ಅಂದಾರೆ ರೀ. ನೋಡ್ಬೇಕು ರೀ ಇನ್ನೂ ಏನಾಕತ್ತಂತ. ತರ್ಬೇಕಲ್ಲ ರೀ ಎಣ್ಣೆ ಧಾರವಾಡಕ್ಕೆ ಹೋಗಿ. ಧಾರವಾಡಕ್ಕೆ ಹೋಗಿ ಎಣ್ಣೆ ತಂದ್ಮೇಲೆ ಎಣ್ಣೆ ಹೊಡಿಬೇಕು ರೀ. ಏನು ರೈತರ ಬಾಳೆ ರೀ. ಎಲ್ಲ ಚಲೋ ಐತೆ ಅಂದ್ಕೂಡ್ಲೆ ಹಿಂಗಾತು ರೀ ಇದು. ನೋಡಿರಿ ನಮ್ಮ ಎಷ್ಟು ಹತ್ರ ಐತಿ. ನಾವು ಹೋದ್ರೆ ಕಾಣೋದಿಲ್ಲ ರೀ, ಹಂಗೈತಿ ಗೊಂಜಾಳ. ನೋಡಿರಿ ನಿಮ್ಮೂರ ಕಡೆ ಹೆಂಗೈತಿ ಮಳೆ ಬೆಳೆ? ಮಳೆ ಏನು ಇರೋದಿಲ್ಲ ರೀ, ಎಲ್ಲರೂ ನೀರು ಹಸಿ ಮಾಡ್ಕೋದೆ. ಬೆಳೆ ಹೆಂಗೈತೆ ಅಂತ ಎಲ್ಲರೂ ಕಮೆಂಟ್ ಮಾಡಿರಿ. ನನ್ನ ಮಗ ಗೊಂಜಾಳ ಹಾಳು ಮಾಡತ್ತಾನ ರೀ ಇಲ್ಲಿ, ಹರ್ದು ಹರ್ದು ಹರ್ದು. ನೋಡ್ರಿ ಇಲ್ಲಿ. ಹಂಗೆ ಬಂದೇವ್ರಿ ನಾವು ಸುಮ್ಮನೆ ಅಡ್ಡಾಡ್ಕೊಂತ. ಎಲ್ಲ ಕೆಲಸ ಮುಗ್ದೈತ್ರಿ. ನೀವು ಗೊಂಜಾಳ ನೋಡ್ಕೊಂಡು ಹೋಗಾಕಂದು ಬಂದೇವ್ರಿ. ನೋಡ್ರಿ ಇವು ಯಾವ ಗಿಡ ಅಂತ ಗೊತ್ತೈತೇನ್ರಿ ನಿಮಗೆ? ಇದು ಸಾಸ್ಮಿ ಗಿಡ ರೀ. ಅಲ್ಲೊಂದು ಇಲ್ಲೊಂದು ಹಾಕೀವಿ. ಬಿತ್ತೋತ್ನೆ ಹಾಕಿದ್ದಕ್ಕೆ ಹೊಲ ತುಂಬ ಆಗೈತ್ರಿ ಸಾಸ್ಮಿ. ಈ ವರ್ಷ ಏನು ಸಾಸ್ಮಿ ಚಿಂತೆ ಇಲ್ಲ ರೀ. ಫುಲ್ ಹೊಲ ತುಂಬ ಸಾಸ್ಮಿ ಐತ್ರಿ. ಸಾಸ್ಮಿದ ಅಲ್ಲೇ ಆಗೈತ್ರಿ. ಸಾಸ್ಮಿದು ಏನು ಟೆನ್ಷನ್ ಇಲ್ಲ ರೀ ಈ ಸಲ. ಮಾಡ್ಕೊಂಡು ತರ್ಬೇಕು ತಿನ್ಬೇಕಂತಂದು. ಸಾಸ್ಮಿ ಭಾಳ ಆಗೈತ್ರಿ. ಹಿಂಗೆ ಹೊಲ ಮನ್ಯಾಗ ಇದ್ದಾರದ ಏನು ಚಿಂತೆ ಇಲ್ಲ ರೀ. ಕ್ಯಾಪ್ಲೆದ್ದು ಕಾಳಿ ಕಡಿದು ಹೊಲ್ದಾಗ ಹಾಕೊಂಡು ಹೊಲ್ದಾಗ ಮಾಡ್ಕೊಂಬಿಡ್ತೇವೆ ರೀ ನಾವು. ಈಗ ಪ್ಯಾಟ್ಯಾಗೆ ಜೀವನ ಮಾಡ್ರೆ ಭಾಳ ಕಷ್ಟ ಐತ್ರಿ, ಎಲ್ಲ ಕೊಂಡು ತಿನ್ನೋದು. ಆದ್ರೆ ಅವ್ರ ಜೀವನ ಆರಾಮ ಇರ್ತೈತೆ ರೀ. ರೈತ್ರು ಕಷ್ಟಪಡೋದಿಲ್ಲ, ಆರಾಮ್ ನೆರಳಾಗ ಕುಂತು ಪಗಾರ ತೊಗೊಂಡು ಆರಾಮ್ ಅಂದ್ರೆ ಅವರು ದುಡಿಬೇಕು ರೀ. ಆದರೆ ನೆರಳಾಗ ಕುಂತು ಮಾಡ್ತಾರೆ. ರೈತ್ರು ಹಂಗಲ್ಲ, ಹಗಲಿ ಬೆಳತನಕ ಮಾಡೋದು. ಅವ್ರು ಆಫೀಸ್ನಾಗ ದುಡಿದು ಬಂದು ಆರಾಮ್ ಮನ್ಯಾಗ ಇರ್ತಾರೆ. ರೈತ್ರು ಹಂಗಲ್ಲ, ಮನ್ಯಾಗೂ ಟೆನ್ಷನ್, ಏನಾಕತ್ತೆ ಏನೋ ಪೀಕ್ ಹಂಗೆ ಹಿಂಗೆ ಹೆಂಗೆ ಬರ್ತೈತಿ. ಮಳೆ ಆದ್ರೆ ಒಂದು ಚಿಂತೆ, ಮಳೆ ಆಗ್ಲಿಕ್ಕೆ ಒಂದು ಚಿಂತೆ. ರೈತರ ಜೀವನ ಭಾಳ ಕಷ್ಟ ಐತ್ರಿ. ಕೆಲ್ಸಕ್ಕೆ ಹೋದಾರ ಹಂಗಲ್ಲ. ನೋಡಿರಿ ನಮ್ಮ ಕೊತ್ತಂಬರಿ ಹಿಂಗೈತಿ ಈಗ ಸದ್ಯಕ್ಕೆ. ಮೊನ್ನೆ ತೋರ್ಸಿದ್ದು ನಿಮಗೆ ಇಟ್ ಈಟ್ ಐತೆ, ಈಗ ಹಿಂಗೈತಿ. ಇದನ್ನ ಒಂದು ಸ್ವಲ್ಪ ಬೀಜಕ್ಕೆ ಇಟ್ಕೋಬೇಕ್ರಿ, ಕಾಳು ಆಗ್ಬೇಕತಿ. ಅದನ್ನ ಹೊಳ್ಳಿ ಹಾಕ್ಬೇಕಲ್ಲ. ಕಾಳು ಹಾಕೋ ಮಟ್ಟ ಒಂದು ಅದಕ್ಕಂತ ಇಷ್ಟು ದೊಡ್ಡ ದೊಡ್ಡ ಬಿಟ್ಟಾರೆ ಇದನ್ನು. ಇಲ್ಲೇ ನನ್ನ ಮುಂದೆ ಕೊತ್ತಂಬರಿ ರೀ ಇದೆ. ಅಲ್ಲಿ ಮೂಲಂಗಿ ತೋರಿಸ್ತೀನಿ ಬರ್ರಿ, ಮಸ್ತ್ ಐತಿ ಮೂಲಂಗಿ. ಇದು ಸಬ್ಬಸಿಗೆ ರೀ, ಸಬ್ಬಸ್ಗಿನೂ ಹಾಕೀವಿ. ಅಲ್ಲೊಂದು ಇಲ್ಲೊಂದು ಸಬ್ಬಸ್ಗಿ ಐತೆ ನೋಡ್ರಿ. ಇವು ಮೂಲಂಗಿ ನೋಡ್ರಿ, ಮೂಲಂಗಿ ಹೆಸ್ರ ಮಸ್ತ್ ಎತ್ತರ ಆಗ್ಯಾವ. ಮೂಲಂಗಿ ನೋಡ್ರಿ, ಹೆಸ್ರ ಮಸ್ತ್ ಬಂದಾರಿ ಮೂಲಂಗಿ. ಅಲ್ಲಿ ಐತ್ರಿ, ಅಲ್ಲದಾವ, ಅಲ್ಲೊಂದು ಇಲ್ಲೊಂದು ಬಿದ್ದೈತ್ರಿ ಅವು. ಒಂದು ಕಂಟಿನ್ಯೂ ಹಾಕಿಲ್ಲ, ಒಂದು ಮೂರು ನಾಲ್ಕು ಲೈನ್ ಅಷ್ಟೇ ಹಾಕ್ಯಾರ ಇವನು. ಐತ್ರಿ ನೋಡ್ರಿ ಮೂಲಂಗಿ. ಮೂಲಂಗಿನೂ ಮಸ್ತ್ ಐತ್ರಿ. ಅವನೇನು ಇನ್ನೊಂದು ಭಾಳ ಅಂದ್ರೆ ಒಂದು ತಿಂಗಳ ಮಟ್ಟ ಅಷ್ಟೇ ರೀ, ಒಂದು ತಿಂಗ್ಳು 15 ದಿನ. ಅಲ್ಲೇ ಅದ ನೋಡ್ರಿ. ಇಷ್ಟ ಆಗೈತ್ರಿ ಗೊಂಜಾಳಿಗೆ. ನಾ ಹಿಂಗೆ ಕುಂತಿದ್ದು ಎಷ್ಟು ಎತ್ತರ ಆಗೈತ್ರಿ ನನ್ನ ಹತ್ರ. ನನ್ನ ಮಗನ ವಾಯ್ಸ್ನೇ ನನ್ನ ವಾಯ್ಸ್ ಕೇಳ್ತದಿಲ್ಲ ಗೊತ್ತಿಲ್ಲ ರೀ. ಅವನು ಹ್ಞೂ ಮಾಡತ್ತಾನೆ ನೋಡ್ರಿ. ಗೊಂಜಾಳ ಇವನ ಆಟ ನೋಡ್ರಿ ಒಂದು. ನೋಡ್ರಿ ಗೊಂಜಾಳ ಎಷ್ಟು ಮಸ್ತ್ ಕಾಣತೈತಿ. ತೆಳಗೆ ಕುಂತೇವಿ ನಾವು, ಗೊಂಜಾಳ ಎಷ್ಟು ಮಸ್ತ್ ಕಾಣತೈತಿ ನೋಡ್ರಿ. ಇದು ನೆಮ್ಮದಿಯ ಜೀವನ ರೀ. ಹಳ್ಳ್ಯಾಗ ಸಿಟ್ಯಾಗ ಹಂಗಲ್ಲ ರೀ, ಟ್ರಾಫಿಕ್ ಅದು ಇದು ಇರ್ತೈತೆ ರೀ. ಇಲ್ಲಿ ಹಳ್ಳ್ಯಾಗ ನೆಮ್ಮದಿ ಇರ್ತೈತೆ ರೀ ಜೀವನ ಮಾಡಕ್ಕೆ. ಆದ್ರೆ ಏನು ಕಷ್ಟ ಪಡ್ಬೇಕು ರೀ, ಕಷ್ಟ ಇಲ್ದಂಗೆ ಯಾವ್ದು ಇರೋದಿಲ್ಲ. ಅದು ಗೊತ್ತೈತೆ ನಮ್ಗೆ. ಅಲ್ಲಿ ನಾನು ಅಂದ್ರೆ ಆಫೀಸಿಗೆ ಹೋಗ್ಯ ನಾವೆಲ್ಲ, ಆದರೆ ಅಲ್ಲಿಕ್ಕಿಂತ ಇದು ಬೆಟರ್ ಅನಿಸ್ತೈತಿ. ಆದ್ರೆ ಕೆಲಸ ಮಾಡೋದು ನೋಡಿದ್ರೆ ಜೀವನಕ್ಕೆ ಇದು ಬೆಟರ್. ಟ್ರಾಫಿಕ್ ಇರಲ್ಲ, ಏನು ಸೌಂಡ್ ಇರಲ್ಲ, ಗಾಡಿ ಸೌಂಡ್ ಇರಲ್ಲ, ಏನೂ ಇರೋದಿಲ್ಲ, ಎಲ್ಲ ಆರಾಮ್ ಇರ್ತದೆ ರೀ. ಆರಾಮ್ ಜೀವನ ಮಾಡ್ಬೋದು. ಆದ್ರೇನು ಎಲ್ಲ ಮಾಡಿಕೊಂಡು ಹೋಗೋದೇ ಗಟ್ಟಿ ಇರ್ಬೇಕು ರೀ ಒಟ್ಟು. ಹೊಲ್ದಾಗ ಮಾಡೋದು, ಮನ್ಯಾಗ ಮಾಡೋದು, ಹೊಲ್ದಾಗ ಈಗ ಹೊಲ್ದಾಗ ಬಂದು ಮಾಡ್ಬೇಕು, ಮನ್ಯಾಗ ಹೋಗಿ ಮಾಡ್ಬೇಕು. ಮನ್ಯಾಗ ಆಕಳು ಇರ್ತಾವೆ ಎಲ್ಲರ ಮನ್ಯಾಗೂ, ಅದನ್ನು ಮಾಡೋದು ಇದನ್ನು ಮಾಡೋದು. ಹೊಲ್ದಾಗ ಎಲ್ಲ ಮುಂಜಾನೆ ಸಂಜೆ ಮಟ್ಟ ಇಲ್ಲಿ ದುಡಿಬೇಕು. ಗಂಡು ಮಕ್ಳದ್ದು ಅಷ್ಟೇ ಕಷ್ಟ ಐತ್ರಿ, ಹೆಣ್ಮಕ್ಳದ್ದು ಅಷ್ಟೇ ಕಷ್ಟ ಐತಿ ಹಳ್ಳ್ಯಾಗ ಮಾಡ್ಬೇಕಂತಂದ್ರೆ. ಆದ್ರೆ ನನಗೆ ಮಾತ್ರ ನಂದು ಸಿಟಿ ರೀ ತವ್ರ ಮನೆ, ಆದ್ರೆ ಹಳ್ಳಿಕ್ಕಿಂತ ಇಲ್ಲಿ ಆರಾಮದೇವೆ ರೀ, ಏನೇ ಚಿಂತಿಲ್ಲ. ಕೆಲಸ ಮಾಡ್ಕೊತ ಒಂದು ಹೋಗೋದು, ಕೆಲಸಕ್ಕೂ ಕಡಿಮೆ ಇರೋದಿಲ್ಲ, ಊಟಕ್ಕೂ ಕಡಿಮೆ ಇರೋದಿಲ್ಲ ಅಂತಾರಲ್ಲ ರೀ, ಹಂಗೆ ರೀ ಇಲ್ಲಿ. ಅದಕ್ಕೂ ರಾತ್ರಿ ಮಕ್ಕೋ ಮಟನೂ ಕೆಲಸ ಇರ್ತೈತಿ, ಏನು ಉಣ್ಣಾಕು ಕಡಿಮೆ ಇರೋದಿಲ್ಲ ರೀ. ಹೊಟ್ಟೆ ತುಂಬ ಊಟ, ಕಣ್ ತುಂಬ ನಿದ್ದೆ ಆಕತಿ. ಆದ್ರೆ ಈಗ ಒಂದು 3 ತಿಂಗಳು ಅಷ್ಟೇ ಕಷ್ಟ ರೀ. ಮಳೆಗಾಲದಾಗ ಏನು ಇದಿಲ್ಲ, ಹಾಕಿ ಮನೆಗೆ ಹೋಗ್ಬಿಡುದು. ಆದ್ರೆ ಈಗ ಕಷ್ಟ ಐತ್ರಿ ಒಂದು ಸ್ವಲ್ಪ, ಒಂದು 3 ತಿಂಗಳು ಗೊಂಜಾಳ ದೊಡ್ಡದಾಗೋ ಮಟ್ಟ ಕಷ್ಟ ರೀ. ಆಮೇಲೆ ಮತ್ತೇನಿಲ್ಲ ರೀ, ಆರಾಮ್ ಇರ್ತೀವಿ ರೀ. ನನಗೆ ಮಾತ್ರ ಸಿಟಿ ಜೀವನಕ್ಕಿಂತ ಹಳ್ಳಿ ಜೀವನ ಭಾಳ ಬೆಸ್ಟ್, ಬೆಸ್ಟ್ ಅಂದ್ರೆ ಬೆಸ್ಟ್ ಅನ್ಸೈತೆ ರೀ. ಗಂಡ ಹೆಂಡತಿ ಮಕ್ಳು ಅಂತ ಆರಾಮ್ ಇರ್ಬೋದು ರೀ ಇಲ್ಲಿ. ಸಿಟ್ಯಾಗ ಹಂಗೆ ಆಗೋದಿಲ್ಲ ರೀ.
ನೋಡ್ರಿ ಗೊಂಜಾಳ. ಮೂಲಂಗಿ ಮಾತ್ರ ಮಸ್ತ್ ಐತಿ ನೋಡ್ರಿ. ನೋಡ್ರಿ ಮೂಲಂಗಿ ಎಷ್ಟು ಮಸ್ತ್ ಐತಿ. ಮೂಲಂಗಿ ಕಾಕಿಲ್ರಿ, ಹಂಗೆ ಬರಬಾಲೆ ತಿನ್ಬೇಕು ಹಂಗದ ಮೂಲಂಗಿನೂ. ಇಷ್ಟು ಗೊಂಜಾಳಕ್ಕೆ ನಾಲ್ಕು ಮಂದಿ ದುಡಿಯತ್ತೇವ್ರಿ ನಾವು. ತೆಳಗೈತ್ರಿ ಇನ್ನು, ಅಂದ್ರೆ ನಾವು ಒಂದು 5 ಎಕರೆ ಐತ್ರಿ ಇಲ್ಲಿ. ನಾಲ್ಕು ಮಂದಿ ದುಡಿಯತ್ತೇವ್ರಿ 5 ಎಕರೆದಾಗ. ನಾನು, ನಮ್ಮ ಅತ್ತಿ, ನಮ್ಮ ಮಾವಾರು, ನಮ್ಮ ಯಜಮಾನ್ರು ಇಷ್ಟು ಮಂದಿ ಇದ್ದಾರೆ. ನಮ್ದೇನು ಭಾಳ ಇಲ್ಲ, ನಾವು ಅವಾಗ ವಿಸಿಟ್ ಅಷ್ಟೇ ಕೊಟ್ಟು ಹೋಗಾರ. ಅತ್ತಿ, ಮಾವ ಮತ್ತು ನಮ್ಮ ಯಜಮಾನ್ರು ಅವರೇ ರೀ, ಮೂರು ಮಂದಿ ಮಾಡಾರ. ನೋಡ್ರಿ, ನಮ್ಮ ಮನೆಗೆ ನ್ಯೂ ಮೆಂಬರ್ ಬಂದಾರ. ಇವತ್ತು ಬೆಳಿಗ್ಗೆ ಬಂದೈತಿ ಎಮ್ಮೆ ರೀ. ಮಂಗಳವಾರ ದಿನ ಬಂದೈತಿ, ಗಬ್ಬಾಗೈತಿ. ಮಂಗಳವಾರ ಮಹಾಲಕ್ಷ್ಮಿ ಬಂದಾರ ರೀ. ಮನೆಗೆ ಒಳ್ಳೇದು ಮಾಡಲಿ ಅಂತ ಎಲ್ಲರೂ ಆಶೀರ್ವಾದ ಮಾಡಿರಿ. ಗಬ್ಬಾಗೈತಿ, ಚೊಚ್ಚಲ ಕರ. ನೋಡ್ರಿ ಎಷ್ಟು ಮಸ್ತ್ ಐತಿ ಎಮ್ಮೆ. ಇನ್ನೊಂದು 8 ದಿನ ಹೋಗ್ಬೋದ್ರಿ ಅಷ್ಟೇ. 8 ದಿನ ಅಂದ್ರೆ ಇಳಿಬೋದು ಅದ್ರೊಳಗೆ. ಇನ್ನು 8 ದಿನ ಮ್ಯಾಲೆ ಹೋಗ್ಬೋದ್ರಿ ಅಷ್ಟೇ. ಇನ್ನೇನು ಭಾಳ ದಿನ ಹೋಗೋದಿಲ್ಲ. ಇಳಿತಂದ್ರೆ ಎಮ್ಮೆ ಹಾಲು ಉಣ್ಣೋದ್ರಿ ಇನ್ಮ್ಯಾಲೆ. ನಮ್ಮನ್ಯಾಗ ಎಮ್ಮೆ ಇದ್ದಿದ್ದಿಲ್ಲ ರೀ, ಬರೇ ಆಕಳು ಅಷ್ಟೇ ಇದ್ದವು. ಇದೊಂದು ಹೊಸ ಎಂಟ್ರಿ ಕೊಟ್ಟತ್ರಿ, ನ್ಯೂ ಎಂಟ್ರಿ ನಮ್ಮ ಮನೆಗೆ. ನೋಡ್ರಿ ಹಿಂಗೈತಿ. ಇನ್ಮೇಲೆ ನಮಗೂ ಲಾಗ್ದಾಗ ಇರ್ದೇ ಇರ್ತೈತೆ ರೀ ಆಗಾಗ ಆಗಾಗ. ನೋಡ್ರಿ, ಒಂದಿನ ನಮ್ಮ ಮನೆಗೆ ಎಷ್ಟು ಆಕಳು ಅದಾವ ಅಂತ ಎಲ್ಲ ಲಾಗ್ ಮಾಡ್ತಾನೆ ರೀ. ಅವಾಗ ಅದ್ರ ಕೂಡ ಇದಿರ್ತೈತಿ. ಇದು ಫಸ್ಟ್ ಬಂದಂತ ಮಂಗಳವಾರ ಬಂದೈತಿ ಅಂತಂದು ಮಾಡತ್ತೇನೆ ರೀ. ಹಿಂಗೈತ್ರಿ. ಅದೇ ಕರ್ರಗ ನುಣ್ಣು ನುಣ್ಣು ಅಂತ ನೋಡ್ರಿ. ಎಣ್ಣೆ ಹಚ್ಚಿ ಮಸಾಜ್ ಮಾಡ್ರಿ ಅದಕ್ಕೆ. ಮಸಾಜ್ ಮಾಡಿದ್ದಕ್ಕೆ ಹಂಗೆ ಮಸ್ತ್ ಕಾಣತೈತ್ರಿ ಕರ್ರಗೆ. ಎಮ್ಮೆ ಕಲರ್ ಕರ್ರಗ, ಬಟ್ ಅದ್ರಾಗ ಒಂದು ಸ್ವಲ್ಪ ನುಣ್ಣು ನುಣ್ಣು ಅನ್ನತೈತಿ ಎಣ್ಣೆ ಗಿಣ್ಣೆ ಹಚ್ಚಿದ್ದಕ್ಕೆ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Subscribe to Halli Jeevana YouTube channel 20. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.